ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಪ್ಪ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಸೂರ್ಯ ಉದಯ ಆದಮೇಲೆ ಅಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಭತ್ತದ ಗದ್ದೆ. ನಿಜವಾಗ್ಲೂ ನಾವು ಮಿಸ್ ಮಾಡ್ಕೊತಾನೆ ಇರ್ತೀವಿ. ಅಂದರೆ ಮದುವೆಗಿಂತ ಮುಂಚೆ ಎಲ್ಲ ಇಲ್ಲೇ ಇರ್ತಿದ್ವಿ, ಅದು ಅಷ್ಟೊಂದು ಏನು ಅನಿಸ್ತಾ ಇರಲಿಲ್ಲ. ಮದುವೆ ಆದ್ವಿ, ಮದುವೆ ಆಗಿ ಹೋದ್ಮೇಲೆ ಇದೆಲ್ಲ ನಮ್ಗೆ ಮತ್ತೆ ಹೊಸದು ಹೊಸದೇನೋ ಅಂತ ಅನಿಸುತ್ತೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲಿ ನೋಡಿದ್ರು ಭತ್ತದ ಗದ್ದೆ, ಎಲ್ಲೇ ನೋಡಿದ್ರು ಭತ್ತದ ಗದ್ದೆ. ಜೊತೆಗೆ ಪಕ್ಷಿಗಳ ಚಿಲಿಪಿಲಿ. ಹಬ್ಬ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಅಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಎಲ್ಲ ಗ್ರೀನ್ ಗ್ರೀನು, ಎಲ್ಲ ಕಡೆ ಗ್ರೀನ್ ಗ್ರೀನು. ಮಿಡ್ಲು ಒಂದೇ ಒಂದು ಮನೆ ಇರೋದು, ಅದು ನಮ್ಮದೇನೆ, ಬಿಟ್ಟರೆ ಯಾರ್ದು ಇಲ್ಲ. ಊರಂತೂ ಇಲ್ಲವೇ ಇಲ್ಲ. ಊರು ಆ ಕಡೆ ಹೋದರೆ ಐದು ಕಿಲೋಮೀಟ್ರು, ಈ ಕಡೆ ಬಂದರೆ ಐದು ಕಿಲೋಮೀಟ್ರು. ಐದು ಕಿಲೋಮೀಟ್ರ್ ದೂರ ಹೋಗಿದ್ರೆ ಊರು ಸಿಗುತ್ತೆ, ಈ ಕಡೆ ಐದು ಕಿಲೋಮೀಟ್ರ್ ಹೋದರೆ ಊರು ಸಿಗುತ್ತೆ. ಅಷ್ಟರಲ್ಲಿ ಆ ಮನೆ ಇರೋದು ನಮ್ಮ ಅಮ್ಮ ಅಮ್ಮನವ್ರದ್ದು. ಮತ್ತು ಜೊತೆಗೆ ಆಂಜನೇಯ ಬಿಟ್ಟರೆ ಯಾರೂ ಇಲ್ಲ ಅನ್ಸುತ್ತಂದರೆ ಅವ್ವ ಹಿಂಗೆ ಇರಬೇಕೇನೋ ವಾತಾವರಣ ಅಂತ ಅನಿಸುತ್ತೆ. ಯಾಕಂದರೆ ಮದುವೆ ಆಗಿ ಎಷ್ಟೋ ದಿನಗಳು, ಒಂದು ವರ್ಷ ಇಲ್ಲ ಅಂದರೆ ಆರು ತಿಂಗಳು ಬಿಟ್ಟು ನೋಡಿದಾಗೆಲ್ಲ ಇಂಥ ಒಂದು ಸ್ವರ್ಗ ಸಿಗಲ್ಲ. ಒಂದೊಂದು ಸರಿ ಏನೋ ಒಂಥರ ಮಿಸ್ ಆಗುತ್ತೆ. ಇಲ್ಲಾಂದರೆ ಭತ್ತ ಕಟಾವು ಮಾಡಿದ್ಮೇಲೆ ಆದರೂ ಬರ್ತೀವಿ, ಇಲ್ಲ ಭತ್ತ ಎಲ್ಲ ಹಳದಿ ಬಂದಿರುತ್ತೆ, ಕಟಾವು ಬರ್ ಕಟಾವು ಮಾಡ್ಲಿಕ್ಕೆ ಬಂದಿರುತ್ತೆ ಅಂಥ ಒಂದು ಟೈಮಲ್ಲಿ ಬಂದಿರ್ತೀವಿ. ಬಟ್ ಇಂಥ ಒಂದು ಗ್ರೀನು ನಿಜವಾಗ್ಲೂ ಸಿಗಲ್ಲ ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಹಂಗೆ ಈ ಒಂದು ಆ ಒಂದು ಪೂಜೆ ವಿಡಿಯೋ ಅವರಿಗೆಲ್ಲ ಇಷ್ಟ ಆಯಿತು. ಪ್ರತಿ ವರ್ಷವೂ ಶ್ರಾವಣದ ಕಡೇ ಶನಿವಾರ ಈ ರೀತಿ ಆಗೇ ಆಗುತ್ತೆ. ಅದರಲ್ಲಿ ಹೇಳೋಕ್ಕಾಗುತ್ತೋ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಬಟ್ ಎಲ್ಲ ಕ್ಲೀನಾಗಿ ಡೈರೆಕ್ಟಾಗಿ ಹಾಕೋದ್ರಿಂದ, ಯಾಕಂದರೆ ಅವ್ರು ಮಾತಾಡುವಂತಹ ರೀತಿ ಮತ್ತು ಜನಗಳ ಒಂದು ಭಕ್ತಿ ಅದೆಲ್ಲ ಹಾಗೆ ಹಾಕಬೇಕಾಗುತ್ತಲ್ವ, ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಂಜನೇಯ ಅಂದರೆ ಪವರ್ಫುಲ್ ಆಂಜನೇಯ ನಿಜವಾಗ್ಲೂ. ಹೊರ ಕೈ ಮೇಲೆ ಬಾಲ ಹೋಗಿರೋದ್ರಿಂದ ಹೊರಗೈ ಅನ್ ಆಂಜನೇಯ ಅಂತಲೇ ಒಂದು ಪ್ರಸಿದ್ಧಿಯಾಗಿರುವಂಥ ಒಂದು ಈ ಒಂದು ಆಂಜನೇಯ ಅಂತಲೇ ಹೇಳ್ಬೋದು. ಹೊರಗೈ ಅಂದರೆ ಬಾಲ ಬಂದು ಮೇಲೆ ಹೋಗಿದೆ, ಸಾರಿ ಒಳಗಡೆ ಹೋಗಿದೆ. ಬಾಲ ಒಳಗಡೆ ಹೋಗಿರೋದ್ರಿಂದ ಕೈ ಮೇಲೆ ಬಂದಿರೋದ್ರಿಂದ ಹೊರಗೈ ಆಂಜನೇಯ ಅಂತಲೇ ಈ ಒಂದು ಆಂಜನೇಯ ದೇವಸ್ಥಾನಕ್ಕೆ ಒಂದು ಪವರ್ ಇದೆ ಅಂತಲೇ ಹೇಳ್ಬೋದು. ಹಾಗೆ ಆ ಒಂದು ವಿಡಿಯೋ ಸುಮಾರು ವಿಡಿಯೋಗಳು ಹಾಕಿದ್ದೀನಿ.
ಒಂದ್ಸರಿ ಹರ್ಕೊಂಡು ರೊಕ್ಕತ್ತಲ್ಲ ಒಂದಿನಕ್ಕೆ ನಿಮಗೇನು ಬಂಡಿ ಸೊಪ್ಪು
ಹಾಂ, ಸಾಕು, ಎರಡು ಸಲ ಉಂಡ್ವಿ ಈಗ.
ಎರಡು ಸಲ ಆಗೈತಿ.
ಹ್ಞೂ,
ಇನ್ನೊಂದು ಎರಡು ಗಿಡ ಆಗಿದ್ರೆ ಚೆನ್ನಾಗಿ ಆಕತ್ತು. ಇಲ್ಲ, ಹುಟ್ಟಿಲ್ಲ ಇಬ್ಬರಿಗೆ.
ಸಾಕು ಇಬ್ಬರಿಗೆ ಅದು. ಹ್ಞೂ, ಎಷ್ಟು ತಾನೇ ಮತ್ತೆ
ಇಪ್ಪಟ್ಟು ಬಿಸಿಲು ಬಿದ್ದಾಗ ಹಾಕ್ಬೇದ್ ನಾವು ಕಿತ್ತು
ಮೆಣಸಿನ್ಕಾಯಿ ಆವ ಜಾಸ್ತಿ
ಶಾ ಸಾಸ್ವೆ. ಹ್ಞೂ ಭಾಳ ಅದ ನೋಡು.
ಇವೆಲ್ಲ ತಿಂಗಳಿಂದ ಕಿತ್ತಿ ನಂಗೆ
ಒಣಗ್ಬೇಕಲ್ಲ ಅಂದ್ರೆ ಹಿಂಗೆ ಆಗ್ಬೇಕು. ಹಿಂಗೆ ಇಲ್ಲಿ ಒಣಗೈತಲ್ಲ.
ನಾವು ಎಂದಾಳಿ ಬರೋದಕ್ಕೆ ಮುಂಚೆ ಕಿತ್ತಿ ನಂಗೆ
ದೊಡ್ಡ ಸಾಸ್ವೆ ನೋಡಂದ್ರೆ ಇವು ಸಣ್ಣವಲ್ಲ, ಹೈಬ್ರಿಡ್ ಸಾಸ್ವೆ.
ಕಿತ್ತಿಡ್ಬೇಕಾದ್ರೆ ಒಂದು ಹರಿಯಾಗಿಟ್ರೆ ಬಲ್ತ್ರ ಸಿಕ್ಕತ್ತಪ್ಪ.
ಇಲ್ಲಿ ಎಲ್ಲ ಸಿಡ್ದ ನೋಡ್ಗ,
ಹ್ಞೂ,
ಸಿಡ್ದವ ಇಲ್ಲಿ. ಕಿತ್ಲೆ ಒಂದಾದ ಒಂದ ಈಗ ಇದು ಒಂದ.
ಮತ್ತು ಅದು ಒಂದೇ ಈಗ
ಅಯ್ಯ ಅವನು ಹಸಿ ಅದಾವು. ಹಿಂಗೆ ಆಗ್ಬೇಕಂತನಲ್ಲ, ಇವ ಸಿಡ್ದಾವಲ್ಲ ಆಗ.
ಒಂದೇಟ ಅವಾಗದು
ಅಯ್ಯ ಭಾಳ ಅದಾವಪ್ಪ.
ಭಾಳ ಇಲ್ಲ ಅದಾವು. ಅರವತ್ತಾಯಿ ಬಿಟ್ಟು ಎರಡು ಮೂರು ಸಲ ಉಂಡಿವಿ. ಅವ ಅಷ್ಟೇ ಅಲ್ಲಿಗೆ ಸಮ.
ಅಲ್ಲೆಲ್ಲ ಬರ್ತಾವ.
ಇಲ್ಲಿ ಒಂದು ನಾಲ್ಕೈದು ಗಿಡ ಇದ್ದು, ಒಂದು ಎರಡು ಕಿತ್ತು ಬಿಸಿ ಐತೆ ಅದು. ಅದು ನಿಂತು ಒಂದು ನಾಲ್ಕೈದು ಗಿಡ ಇತ್ತು, ಅವು ಗಿಡನೇ ಇಲ್ಲ ಅದು ಇಲ್ಲಿ ಅದಾವೆ.
ಮೆಣಸಿನ್ಕಾಯಿ ಆದ್ರೆ ಮಿಕ್ಸ್.
ಹಾಂ
ಇವೇನು ಇಷ್ಟಕಣ ಹಾಕಿ ಸಾಸ್ವಿನ?
ಹಾಂ, ನೀವು ಹಾಕಿದ್ರು.
ಸಾಸಿವೆ ಹಾಕಿದ್ರೆ ಹೌದೇನು?
ಹ್ಞೂ,
ಇಲ್ಲಿ ಬಿಟ್ಟತ್ತಲ್ಲ ಅಗಲ್ಕಾಯಿ
ಈಗ ಎರಡು ಮೂರು ಸುತ್ತು ನೋಡಿ ಆ ಕಡೆಗೆ ಅದಾವು. ಮೂರು ಸುತ್ತ ಹರಿದ್ಬಿಡು, ಬಲ್ತಾಡುತ್ತ ಹಣ್ಣಾಗ್ಬಿಡ್ತದ ಹರಿದ್ಬಿಡು.
ಅರಿಲ್ಲ.
ಹಾಂ, ನಾವು ಮಾಡ್ತೇನೆ ಅಂತ.
ಓಯ್, ಒಂದು ಹಣ್ಣಾಗೈತಲ್ಲ ಬೇವ.
ಹಾಂ, ಹಂಗೆ ನೋಡಿ, ದೊಡ್ಡದೇ ಅಣ್ಣ.
ಹ್ಞೂ
ದೊಡ್ಡ ಸಣ್ಣ
ಹ್ಞೂ
ಮಾಡ್ತಾ ಅಂತಂದ್ರೆ ಮೂರು ದಿನ ಬಿಟ್ಟರೆ ಅದು ಹಣ್ಣಾಗ
ಹ್ಞೂ
ಮಾಡಿ.
ಮೂರು ಯಾಕಪ್ಪ ಸಿಕ್ಕನ ಸಿಕ್ಕು ನೋಡು.
ಹ್ಞೂ, ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು
ಅದ್ರಾಗ ಏನಿಲ್ಲ.
ನೋಡಿ, ಅದ ಒಂದು ಎರಡು ಸುತ್ತು.
ಹೌದಾ? ನೋಡಿ ಎಸಕನ್ ಸಿಕ್ಕು. ಹಳ್ಳ ಮ್ಯಾಕ್ ಬಂದಿಲ್ಲಲ್ಲ, ಅಲ್ಲಿ ಆಟ್ರಾಗ ಐತಿ ಹಳ್ಳ.
ಯಾರು? ಹ್ಞೂ, ಅಷ್ಟೇ ಮ್ಯಾಕ್ ಬಂದ.
ಕೊಟ್ರಲ್ಲ ಯಾಕಂತವಲ್ಲ ಅದು. ಸೌತೆಕಾಯಿ ಬಳ್ಳಿ ಹೋತ
ಹ್ಞೂ, ಇದು ಕರಿಮಿಚ್ಚ ಸಣ್ಣ ಸಣ್ಣ ಹಣ್ಣಾಗಿ ಹಂಗೆ ರೋಗ ಹೋಗ್ಬಿಡು.
ಕರ್ಮಚೇನ. ಅಯ್ಯ,
ಅದನ್ನು ಬಿಟ್ಟು ಕಾಯಿ ಹಂಗೆ ಕೊಳ್ತಾವೆ ಕಾಯಾಗ.
ಅದು ನೆಲ ಹೌದಾ ಅಲ್ಲ? ಅದಕ್ಕೆ ಕರ್ಮಂಚನ್ ಬಿಡೋದಕ್ಕೆ ನೆಲ ಹೌದಾ ಅಲ್ಲ ಅದು.
ಈಗ ಮಾಡ್ತೇನೆ ನೋಯಿ ಏನ
ಹಾಂ, ಸರಿ ನೋಡಿ.
ನಿಮಗೆ ಸರಿ ಹಾಕೋ, ನಮಗೇನು ಹೆಚ್ಚಿಗೆ ಹಾಕವು.
ಹ್ಞೂ, ಕೊಡೋದಿಲ್ಲ.
ನಮ್ಮ ಮನೆ ನಾವು ಮೂವರು ಉಣೋದು, ಯಾರು ಉಣಲ್ಲ. ಮೂವರು ಯಾರಾ ಇಲ್ಲಿ ತಗೋಯಿ ಹಾಂ ಬೇಕಾತಂದ್ರೆ ಆತು. ನಾವು ಎಷ್ಟು ಹುಡುಕಿದ್ರು ಸಿಗಲ್ಲ, ನಿನ್ನ ಕಣ್ಣಿಗೆ ಏನೇನಾರ ಸಿಗ್ತದೆ ನೋಡ್ಕಿ.
ಮೂವರು ಮಕ್ಕಳು ಮೂವರು ಮಕ್ಕಳು ಹಾಂ.
ಹ್ಮ್ ಮಮ್ಮಿ ಕಣ್ಣು ಶಾರ್ಪ್ ಅದವು.
ಹೌದಪ್ಪ, ಭಾರಿ ಶಾರ್ಪ್ ಅದಾವು ಹಣ್ಣಿನೊಳಗೆ ಅಷ್ಟ, ಮತ್ತೆ ಇನ್ನು ಎದಕ್ಕೆ ಅಲ್ಲ.
ಹಣ್ಣಿನ ಒಳಗ. ಹ್ಮ್.
ನನ್ನ ಕಣ್ಣು ಎಲ್ಲವಲ್ಲಿ ಇರ್ತೈತಣ್ಣ, ಇಲ್ಲಿದ್ರೆ ನನ್ನ ದೇಹ ಎಲ್ಲ ಅಲ್ಲಿ ಇರ್ತೈತಿ.
ಹೌದೌದೌದು.
ಮೊನ್ನೆ ಹಂಗ ಒಂದು ಇಂತಾದದು ಅಡಿಗೆ ತಿಂದು ಅಂದ್ರೆ ಒಂದು ಬ್ಯಾಗು ಅಂತ ತಿನ್ನುತ್ತೆ ಒಂದು ರಾತ್ರಿ.
ಲೇ, ಹಿಂಗ ಹಿಂಗ ಚಿಕ್ಕಂಬ.
ಇರೋದು ನಾ ಏನೇನು ಬುಧವಾರ ಕೊಡ್ತಾವ ಕಣ. ಮತ್ತು ನಾಳೆ ಒಂದು ಇರ್ತಲ್ಲ, ನಾಳೆ ಕೊಡ್ತಾವ ಪಟ್ಟಿ ಹೆಂಗೆ ಕೊಡ್ತಾರೆ?
ಗೆಳ ತಿಂದಲ್ಲ ಶನಿ ಬೆಳಕ್ ಹೋಗ್ಬೇಕು
ಎಲ್ಲಿ?
ಗುಡಿತಾಗ.
ಗುಡಿತಾಗ.
ಚಕ್ರಿ.
ಶನಿ ಬೆಳಕ್ ಹೋಗ್ಬೇಕು, ಗಳ ಕುಡೀರಿ.
ಅಲ್ಲ, ಕತ್ತಿ ದನ ಎಮ್ಮೆ ಕ್ವಾಣ ಕಟ್ಟೈತೆ ಅಲ್ಲೆಲ್ಲ ಹೆಂಗೆ ಬರ್ಬೇಕು?
ಎಲ್ಲಿ ಕೊಟ್ಟಿದ್ರ?
ಹ್ಞೂ, ನೋಡಿಲ್ಲ ನೀನು? ಮತ್ತೆ ಯಾಕೆ ಬಂದೀನಿ?
ಅಲ್ಲಿಗೆ ಬರಲ್ಲ ಅಂತೀಯ?
ಓಕೆ ಏನ ಸುಮ್ಮನೆ ಇಲ್ಲೇ ಇದ್ಬಿಡು ನೀನು, ಯಾಕಂತೀಯಲ್ಲ?
ಶಾಲೆ ಹೋಗಿ ತಪ್ತೈತಿ.
ಹಾಂ, ದನ ಮೆಸ್ಕೆ ಅಂತ ಇಲ್ಲೇ ಇದ್ಬಿಡು ಸುಮ್ಮನೆ. ಅಲ್ಲಿ ಭತ್ತದ ಗಡ್ಡೆ ಗದ್ದೆಗೆ ಹುಲ್ ಕಿತ್ಕಂತ.
ಬ್ರೆಡ್ ಯಾಕೆ ತಿನ್ನಲ್ಲೇನು?
ಬಿಸಿ ಆಗ್ತಿಲ್ಲಲ್ಲ, ಬಿಸಿ ಆಗ್ತಿದ್ದ ಬ್ರೆಡ್ ತಿಂತಿದ್ದ.
ಫ್ರಿಜ್ ಅಲ್ಲಿ
ಇರ್ತೀಯ?
ಚಿಂತಕ ನೀನು ಇರ್ತೀಯ ಯಾಕ? ಹಾಂ, ಕಿಶೋರ್ ಒಂದ ಸೂಟ್ ಇಲ್ಲಿ, ಕಿಶೋರ್ ಇರ್ತಾನ.
ಹುಷಾರಿರ್ತಾನ ಬಿಡು.
ಹ್ಞೂ ಅಲ್ಲ ಕಿಶೋರ ಇರ್ತೀಯ?
ಎಲ್ಲಿ ಹೋದ್ರು ನಮ್ಮನ್ ಬರ್ತಾನ.
ಶಾಲ್.
ಇಲ್ಲೇ ಹೋಗ್ಬೇಕು ಶಾಲೆ ನೀನು ನಡ್ಕಂತ. ಐದು ಕಿಲೋಮೀಟ್ರ್ ಆಕತ್ತೆ ಸೀದಾ ಇಲ್ಲಿಂದ ಅಲ್ಲಿಗೆ ಶಾಲೆಗೆ. ಹ್ಞೂ ಯಾವಾರ ಬೈಕ್ ಬರ್ತಾವ, ಅತ್ತಿಗೆ ಬಕ್ಕ ಹೋಗ್ಬೇಕಾ? ಮತ್ತು ಸಾಯಂಕಾಲ ಮತ್ತೆ ಯಾವಾರ ಬಂದ ಬರ್ತಾವ.
ರಾಯಚೂರಾಗ.
ಹ್ಞೂ
ಹ್ಞೂ ಒಕ್ಕಿದ್ದಲ್ಲ ಹಂಗ ಒಕ್ಕಿ ಒಕ್ಕದ್ರ ಅವರು.
ಹ್ಞೂ.
ಎಲ್ಲೆಲ್ಲಿ ಹೋಗ್ಯಾರಲ್ಲ?
ಒಂದ್ ಮೂರ್ ದಿನ ಹೋಗಿ ಬಂದಿ ಹೊಸ.
ನಿಮ್ಮ ಅಕ್ಕಿ ಹೊಡೆದ ನೀನು?